ಹಲವು ವರ್ಷಗಳಿಂದ ಸಾಗರದ ಶ್ರೀನಗರ ಶ್ರೀನಗರ ಯುವಜನ ಸಂಘ ನಡೆಸಿಕೊಂಡು ಬರ್ತಾ ಇದ್ದ ಬೆಂಕಿಯಾಟ ಪ್ರದರ್ಶನವನ್ನ ಶ್ರೀನಗರದಲ್ಲಿ ಸಾಗರ ನಗರ ಪೊಲೀಸ್ ಸ್ಟೇಷನ್ ವೃತ್ತ, ನಗರದ ಹೃದಯ ಭಾಗ ಸಾಗರ್ ಹೋಟೆಲ್ ಸರ್ಕಲ್ನಲ್ಲಿ ಸಾರ್ವಜನಿಕರು ಕಣ್ತುಂಬಿಕೊಂಡ್ರು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಾಹಸಮಯ ಪ್ರದರ್ಶನಗಳನ್ನ ತಾಲೀಮು ಪ್ರದರ್ಶನಕಾರರು ನೀಡುತ್ತಾರೆ. ತಾಲೀಮಿನಲ್ಲಿ ಸುಮಾರು ನಲವತ್ತೆರಡು ಪ್ರಕಾರದ ತಾಲೀಮು ಪ್ರದರ್ಶನಗಳಿದ್ದು, ಸಿಂಗಲ್ ಬಾಣ, ಡಬಲ್ ಬಾಣ, ಬಣ್ಣೊಟ್ಟಿಗಳನ್ನ ವಿವಿಧ ದಿಕ್ಕುಗಳಲ್ಲಿ ತಿರುಗಿಸೋದು, ಈ ಬಣ್ಣೊಟ್ಟಿಗಳ ತುದಿಗೆ ಸೀಮೆ ಎಣ್ಣೆಯಿಂದ ಅದ್ದಿದ ಬಟ್ಟೆಯನ್ನ ಕಟ್ಟಿ ಅದಕ್ಕೆ ಬೆಂಕಿ ಹಚ್ಚಿ ಎಲ್ಲಾ ದಿಕ್ಕುಗಳಿಗೆ ಎಂಟು ಬಾರಿ ತಿರುಗಿಸಿ ಮೈಕೈಗಳಿಗೆ ಕೊಂಚವೂ ಕೂಡ ಬೆಂಕಿಯ ಕೆನ್ನಾಲಿಗೆ ತಾಕದಂತೆ ಬೀಸುವ ಸಾಹಸ ತಾಲೀಮಿನಲ್ಲಿ ಎಲ್ಲರ ಮನಸೆಳೆಯುವ ಒಂದು ಪ್ರಕಾರದ ಪ್ರದರ್ಶನವಾಗಿದೆ. ಒಟ್ಟಾರೆ ಈ ಬಾರಿಯ Ganeshotsava ವಿಸರ್ಜನಾ ಮೆರವಣಿಗೆ ಕಾರ್ಯ ಭರ್ಜರಿಯಾಗಿ ನೆರವೇರಿದೆ.
ನಮ್ಮ ಶ್ರೀನಗರ ಯುವಜನ ಸಂಘಕ್ಕೆ ಅದನ್ನ ಬಿಟ್ಟುಕೊಟ್ರು. ನಾವು ನಾವು ಅದನ್ನ ಆ, ನಂತರದಲ್ಲಿ ನಮ್ಮ ಅಣ್ಣಂದಿರು ಅಶೋಕಣ್ಣ ಮತ್ತು ಮೋಹನಣ್ಣ, ನಮ್ಮ ಮಾವನದ ಭಾಸ್ಕರಣ್ಣ, ಭಾಸ್ಕರ ಮಾಮ, ಇವರೆಲ್ಲರೂ ಸೇರಿ ಅದನ್ನ ಮುಂದುವರ್ಸ್ಕೊಂತ ಬಂದ್ರು. ಈಗ ನಮ್ಮ
ಹಲವು ವರ್ಷಗಳಿಂದ ಸಾಗರದ ಶ್ರೀನಗರ ಯುವಜನ ಸಂಘ ನಡೆಸಿಕೊಂಡು ಬರ್ತಾ ಇದ್ದ ಬೆಂಕಿಯಾಟ ಪ್ರದರ್ಶನವನ್ನ ಶ್ರೀನಗರದಲ್ಲಿ ಸಾಗರ ನಗರ ಪೊಲೀಸ್ ಸ್ಟೇಷನ್ ವೃತ್ತ, ನಗರದ ಹೃದಯ ಭಾಗ ಸಾಗರ್ ಹೋಟೆಲ್ ಸರ್ಕಲ್ನಲ್ಲಿ ಸಾರ್ವಜನಿಕರು ಕಣ್ತುಂಬಿಕೊಂಡರು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಾಹಸಮಯ ಪ್ರದರ್ಶನಗಳನ್ನ ತಾಲೀಮು ಪ್ರದರ್ಶನಕಾರರು ನೀಡುತ್ತಾರೆ. ತಾಲೀಮಿನಲ್ಲಿ ಸುಮಾರು ನಲವತ್ತೆರಡು ಪ್ರಕಾರದ ತಾಲೀಮು ಪ್ರದರ್ಶನಗಳಿದ್ದು, ಸಿಂಗಲ್ ಬಾಣ, ಡಬಲ್ ಬಾಣ, ಬಣ್ಣೊಟ್ಟಿಗಳನ್ನ ವಿವಿಧ ದಿಕ್ಕುಗಳಲ್ಲಿ ತಿರುಗಿಸೋದು, ಈ ಬಣ್ಣೊಟ್ಟಿಗಳ ತುದಿಗೆ ಸೀಮೆ ಎಣ್ಣೆಯಿಂದ ಅದ್ದಿದ ಬಟ್ಟೆಯನ್ನ ಕಟ್ಟಿ ಅದಕ್ಕೆ ಬೆಂಕಿ ಹಚ್ಚಿ ಎಲ್ಲಾ ದಿಕ್ಕುಗಳಿಗೆ ಎಂಟು ಬಾರಿ ತಿರುಗಿ ಮೈಕೈಗಳಿಗೆ ಕೊಂಚವೂ ಕೂಡ ಬೆಂಕಿಯ ಕೆನ್ನಾಲಿಗೆ ತಾಕದಂತೆ ಬೀಸುವ ಸಾಹಸ ತಾಲೀಮಿನಲ್ಲಿ ಎಲ್ಲರ ಮನಸೆಳೆಯುವ ಒಂದು ಪ್ರಕಾರದ ದರ್ಶನವಾಗಿದೆ. ಒಟ್ಟಾರೆ ಈ ಬಾರಿಯ Ganeshotsava ಸಾಗರದಲ್ಲಿ ಅದ್ಧೂರಿಯಾಗಿ ನಡೆದಿದೆ.
ಸಾಗರದ ಇತಿಹಾಸದಲ್ಲಿ ಪ್ರಾರಂಭ ಆಗಿದ್ದು ಹೂವಿನ ಗೋಪಾಲಣ್ಣವರ ಕಾಲದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಬೆಂಕಿ ಪ್ರದರ್ಶನ ನಡೀತಾ ಇದೆ. ಸಾಗರದ ಇತಿಹಾಸದಲ್ಲೇ ಇರ್ತಕ್ಕಂಥ ಒಂದು ಬೆಂಕಿಯ ಆಟ ಶ್ರೀನಗರದಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ದಕ್ಷಿಣ ಕನ್ನಡದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದನ್ನ ಸಾಗರದಲ್ಲಿ ತಂದಿರ್ತಕ್ಕಂಥವರು ಪ್ರಖ್ಯಾತ ದಿವಂಗತ ಗೋಪಾಲಣ್ಣ ಅವರ ಮನೆತನದವರು. ಎಲ್ಲ ಬರ್ಲಿ ಜೋರಾದ ಚಪ್ಪಾಳೆ, ಎಲ್ಲ ಚಪ್ಪಾಳೆ ಕೊಡಲಿ ಅವರಿಗೆ, ಒಂದು ಪ್ರೋತ್ಸಾಹ ಬರ್ಲಿ ಅವರಿಗೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಅಷ್ಟು ಸುಲಭವಾಗಿರ್ತಕ್ಕಂಥದ್ದಲ್ಲ, ಬಹಳಷ್ಟು ದಿನಗಳಿಂದ ಇದನ್ನ.
ಖ್ಯಾತ.